ಬೇಲೂರಿನಲ್ಲಿ ನಿನ್ನೆ ಮತ್ತೆ ಒಂದು ಆನೆ ತುಳಿದಕ್ಕೆ ಒಬ್ಬ ಮಹಿಳೆ ಬಲಿಯಾಗಿದ್ದಂಥದ್ದು ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿ ಏನಾಗಿದೆ ಇವತ್ತು ನಾನು ಸುಮಾರು ಸಲ ಐದು ಸಲ ಹಾಸನ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೇನೆ ಅನೇಕ ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ದೇನೆ ಸಂತ್ರಸ್ತರ ಮನೆಗೆ ಭೇಟಿ ಕೊಟ್ಟಿದ್ದೇನೆ ಅವರಿಗೆ ಸಾಂತ್ವನ ಹೇಳುವಂತಹ ಕೆಲಸ ಇವತ್ತು ನಾವು ಮಾಡಿದ್ದೇವೆ ಮತ್ತೆ ಆನೆ ದಾಳಿ ತಡೀಲಿಕ್ಕೆ ಅನೇಕ ನಾವು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ ಇಷ್ಟೆಲ್ಲ ಆದರೂ ಇವತ್ತು ಮಾನವ ಹಾನಿ ಆಗ್ತಾ ಇರ್ತಕ್ಕಂಥದ್ದು ಬಹಳ ನೋವಿನ ಒಂದು ಸಂಗತಿಯಾಗಿದೆ ನಾಳೆಯಿಂದಲೇ ಎಲ್ಲಿ ಆನೆಗಳಿದಾವೆ ಆ ಬಿಕ್ಕೋಡದಲ್ಲಿ ಅಲ್ಲಿನೇ ಒಂದು ನಮ್ಮ ಕಚೇರಿಯನ್ನು ಪ್ರಾರಂಭ ಮಾಡಿ ಕ್ಯಾಂಪ್ ಆಫೀಸ್ ಮಾಡಿ ಅಲ್ಲಿ ಡಿ ಸಿ ಎಫ್ ಹಂತದೊಬ್ಬ ಹಿರಿಯ ಅಧಿಕಾರಿ ಮತ್ತು ಅವರಿಗೆ ಅವಶ್ಯಕತೆ ಇರುವಂತಹ ನಮ್ಮ ಆರ್ ಆರ್ ಎಫ್ ಎಫ್ಒಗಳಿರ್ಬೋದು ಆನೆ ಕಾರ್ಯಪಡೆಯಲ್ಲಿ ಯಾರ್ಯಾರು ಸೇವೆ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಅಲ್ಲೇ ಕ್ಯಾಂಪ್ ಮಾಡಿ ಹಗಲು ರಾತ್ರಿ ಇವತ್ತು ಇಪ್ಪತ್ನಾಲ್ಕು ತಾಸು ನಿಗಾವಹಿಸಿ ಅವರಿಗೆ ಅವಶ್ಯಕತೆ ಇರುವಂತಹ ಪ್ರೊಟೆಕ್ಟಿವ್ ಗಿಯರ್ ಇರ್ಬೋದು ಮತ್ತೆ ಅವರಿಗೆ ಎಲ್ಲಾ ರೀತಿಯ ಜೀಪ್ಗಳಿರ್ಬೋದು ಸಲಕರಣೆಗಳಿರ್ಬೋದು ಅವೆಲ್ಲ ಕೊಡಲಿಕ್ಕೆ ಹೇಳಿದ್ದೇನೆ ಇಲ್ಲಿ ಎಲ್ಲೆಲ್ಲಿ ಸಿಗ್ನಲ್ ಬರೋದಿಲ್ಲ ಅಲ್ಲಿ ವಾಕಿಟ್ ಹಾಕಿ ತೆಗೆದುಕೊಳ್ಳಬೇಕು ಒಂದು ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ ಮತ್ತೆ ಡ್ರೋನ್ ಕ್ಯಾಮೆರಾಸ್ ಥರ್ಮಲ್ ಕ್ಯಾಮರಾಸ್ ರಾತ್ರಿ ಹೊತ್ತಿನಲ್ಲಿ ಸಹಿತ ಆನೆಗಳ ಚಲವನಗಳ ಬಗ್ಗೆ ನಿಗಾ ಇಕ್ಕಲಿಕ್ಕೆ ಥರ್ಮಲ್ ಕ್ಯಾಮರಾ ಕೂಡಲೇ ಅಲ್ಲಿ ಕೆನರಾದಲ್ಲಿ ಇದ್ದಂಥದ್ದು ಶಿಫ್ಟ್ ಮಾಡಿ ಇನ್ನೂ ಎರಡು ಥರ್ಮಲ್ ಕ್ಯಾಮರಾ ಇವತ್ತು ಬೈ ಮಾಡಬೇಕು ಅನ್ನುವಂಥದಕ್ಕೆ ನಾವು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇವೆ ಕೂಡಲೇ ಇವತ್ತಿನಿಂದಲೇ ಅಲ್ಲೇನು ಒಂದು ಎರಡು ಮೂರು ಆನೆಗಳು ಇವರು ಕುಂಡಾನೆ ಅಂತೇಳಿ ಗುರುತಿಸಿದ್ದಾರೆ ನಮ್ಮ ಅಧಿಕಾರಿಗಳು ಆನೆ ಸೆರೆ ಇಡುವ ಕಾರ್ಯಾಚರಣೆ ಪ್ರಾರಂಭ ಆಗ್ತಾ ಇದೆ ಅದಕ್ಕೆ ಬೇಕಾಗುವಂತ ಎಲ್ಲ ವ್ಯವಸ್ಥೆ ಸಿದ್ಧತೆ ಏನಿದೆ ಕುಂಕಿ ಆನೆಗಳು ಬೇಕು ಆ ಕುಮ್ಕಿ ಆನೆಗಳು ಬೇರೆ ಕಡೆಯಿಂದ ಇವತ್ತು ಬರ್ತಾ ಇದಾವೆ ಮತ್ತೆ ಅಲ್ಲಿ ವೆಟನೇರಿಯನ್ ಇರಬಹುದು ಇನ್ನಿತರ ಅಧಿಕಾರಿಗಳು ಇದಕ್ಕೆ ಬಹಳಷ್ಟು ಸಿದ್ಧತೆಗಳು ಮಾಡ್ಕೊಳ್ಬೇಕಾಗ್ತದೆ ಇವತ್ತು ಈಗಾಗಲೇ ಹೆಚ್ಚಿಫ್ ಹಳ್ಳಿ ಕೋರ್ಟ್ ನಿಂದ ಆದೇಶವನ್ನು ನಾನು ಕೊಡ್ಲಿಕ್ಕೆ ಹಚ್ಚಿದ್ದೇನೆ ಮತ್ತೆ ಆ ಕಾರ್ಯಾಚರಣೆ ಪ್ರಾರಂಭ ಆಗಿದೆ ಮತ್ತು ಆದಷ್ಟು ಬೇಗ ಈ ಪುಂಡಾನಗಳನ್ನು ಸೆರೆ ಹಿಡಿದು ಇವತ್ತು ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ